ಮುಖ್ಯಾಂಶಗಳನ್ನು ಈ ಸಂದರ್ಭದಲ್ಲಿ ನಾನು ಏನು ನಮ್ಮ ಹರೀಶ್ ಕುಮಾರ್ ಅವರು ಪ್ರೆಸೆಂಟ್ ಮಾಡುವಾಗ ವಿವರಗಳನ್ನೆಲ್ಲ ಕೊಟ್ಟಿದ್ದಾರೆ. ಕೆಲವು ವಿಶೇಷತೆಗಳನ್ನು ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೇನೆ. ತಮಗೆಲ್ಲ ಗೊತ್ತಿದ್ದ ಹಾಗೆ ಈ ಸಾರಿ ನಮ್ಮದು ಭಾಳ ಫಸ್ಟ್ ಟೈಮು ಇಷ್ಟು ಬೃಹತ್ ಗಾತ್ರದ ಬಜೆಟನ್ನು ನೀಡಲಿಕ್ಕೆ ಸಾಧ್ಯ ಆಗಿದೆ. ಕಳೆದ ಸಾಲಿನಲ್ಲಿ ನಮ್ಮದು 13,408 ಕೋಟಿ ರೂಪಾಯಿಗಳ ಆಯವ್ಯಯವನ್ನು ನೀಡಲಾಗಿತ್ತು. ಈ ಬಾರಿ ಅದಕ್ಕಿಂತ 6,521.15 ಇಷ್ಟು ಕೋಟಿಗಳ ಹೆಚ್ಚಳವನ್ನು ಮಾಡಿ 19,930.64 ಕೋಟಿಗಳ ಒಂದು ಬೃಹತ್ ಆಯವ್ಯಯವನ್ನು ಘೋಷಿಸಲಾಗಿದೆ. ಇದು ಸುಮಾರು ಕಳೆದ ಸಾಲಿಗೆ ಹೋಲಿಸಿದಲ್ಲಿ 50%ರಷ್ಟು ಅತಿ ಹೆಚ್ಚಿನ ಪ್ರಮಾಣದ ಹೆಚ್ಚಳವನ್ನು ನಾವು ನೋಡ್ಬೋದು. ಇದು ಸಾಧ್ಯ ಆದದ್ದು ಕರ್ನಾಟಕ ಸರ್ಕಾರ ಸುಮಾರು 4,000 ಕೋಟಿಗಳಷ್ಟು ಹೆಚ್ಚಿನ ಅನುದಾನವನ್ನು ಒದಗಿಸಿದ್ರಿಂದಾಗಿ ಸಾಧ್ಯ ಆಗಿದೆ. ಕಳೆದ ಸಾಲಿಗೆ ಹೋಲಿಸಿದಲ್ಲಿ ನಮ್ಮಲ್ಲಿ ಈ ಬಾರಿ ಬಂಡವಾಳ ವೆಚ್ಚದಲ್ಲಿ ಅತ್ಯಂತ ಹೆಚ್ಚಿನ ಹೆಚ್ಚಳ ಆಗಿದೆ, ಪ್ರಗತಿ ಆಗಿದೆ. ಸುಮಾರು 5,599 ಕೋಟಿಗಳಷ್ಟು ಹೆಚ್ಚಿನ ಅನುದಾನವನ್ನು ನಾವು ಈ ಬಾರಿ ಬಂಡವಾಳ ಕಾಮಗಾರಿಗಳಿಗಾಗಿ ಬಳಸ್ತಾ ಇದ್ದೇವೆ. ಕಳೆದ ಸಾಲಿನಲ್ಲಿ 5,353 ಕೋಟಿಗಳಷ್ಟು ಕಾಮಗಾರಿಗಳಿಗಾಗಿ ನಾವು ಬಂಡವಾಳ ವೆಚ್ಚವನ್ನು ಉಪಯೋಗ ಮಾಡಿದ್ವಿ. ಈ ಬಾರಿ 12,952 ಕೋಟಿಗಳಷ್ಟು ಕಾಮಗಾರಿಗಳಿಗಾಗಿ ನಾವು ಈ ಬಂಡವಾಳ ವೆಚ್ಚವನ್ನು ಮಾಡ್ತಾ ಇದ್ದೇವೆ.
ಪುಸ್ತಕ.
ಅಂದರೆ 19,000 ಒಟ್ಟಾರೆ ಕೋಟಿ ಬಜೆಟ್ನಲ್ಲಿ 19,930 ಕೋಟಿ ಬಂಡವಾಳದ ಇದು ಆಯವ್ಯಯದಲ್ಲಿ 12,952 ಕೋಟಿಗಳಷ್ಟು ಬಂಡವಾಳ ವೆಚ್ಚಕ್ಕಾಗಿ ನಾವು ಮೀಸಲಿಡ್ತಾ ಇದ್ದೀವಿ.
ಟೇಬಲ್ ಟೇಬಲ್ ಇದರಲ್ಲಿ
ಇದು ಒಟ್ಟಾರೆ ಆಯವ್ಯಯದ 65%ರಷ್ಟು ಆಗುತ್ತೆ. ಹಾಗಾಗಿ ಈ ಸಾಲಿನ ಆಯವ್ಯಯದ ಒಂದು ಪ್ರಮುಖ ಅಂಶ ಅಂದರೆ ಅತಿ ಹೆಚ್ಚಿನ ಅನುದಾನವನ್ನು ನಾವು, ಅಂದರೆ ಒಟ್ಟಾರೆ ಆಯವ್ಯಯದ ಒಂದು ದೊಡ್ಡ ಭಾಗವನ್ನು, 63ನೇ ಎರಡು ಭಾಗದಷ್ಟು ಅನುದಾನವನ್ನು ನಾವು ಈ ಬಾರಿ ಕಾಮಗಾರಿಗಳಿಗಾಗಿ ಮೀಸಲಿಡ್ತಾ ಇದ್ದೀವಿ. ಇದರಿಂದಾಗಿ ಬೆಂಗಳೂರು ನಗರದಲ್ಲಿ ಸಾಕಷ್ಟು ಮೂಲ ಸಂಪರ್ಕ ಸೌಲಭ್ಯಗಳು ವೃದ್ಧಿ ಆಗುತ್ತೆ ಅನ್ನೋ ಒಂದು ಆ ದಿಕ್ಕಿನಲ್ಲಿ ಅತಿ ಒಂದು ದೊಡ್ಡ ಪ್ರಮುಖ ಹೆಜ್ಜೆಯನ್ನು ಇಟ್ಟಿದ್ದೇವೆ. ಬ್ರ್ಯಾಂಡ್ ಬೆಂಗಳೂರು ಏನು ಕಲ್ಪನೆ ಇದೆ, ಅದನ್ನು ಸಾಧಿಸುವ ದೃಷ್ಟಿಯಲ್ಲಿ, ಆ ದಿಕ್ಕಿನಲ್ಲಿ ಇದು ಬಹಳ ಮಹತ್ತರವಾದ ಹೆಜ್ಜೆ ಅಂತ ಹೇಳಿ ಈ ಸಮಯದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.